ನಮಸ್ತೆ ಕರ್ನಾಟಕ ಒನ್ ಪಾಯಿಂಟ್ ಟಿವಿಗೆ ಸ್ವಾಗತ. ಪುರಾಣಗಳ ಪ್ರಕಾರ ಹನುಮಂತನು ಶಿವನ ಅವತಾರ. ಭಕ್ತರು ಹನುಮಂತನನ್ನ ಧೈರ್ಯ, ನಂಬಿಕೆ, ಶೌರ್ಯ, ಶಕ್ತಿ ಮತ್ತು ನಿಸ್ವಾರ್ಥ ಪ್ರೀತಿಯ ಪ್ರತಿರೂಪವಾಗಿ ಪೂಜಿಸ್ತಾರೆ. ಅಂಜನಿ ಮತ್ತು ಕೇಸರಿ ದಂಪತಿಗಳಿಗೆ ಆಂಜನೇಯನು ಜನಿಸಿದ ದಿನವನ್ನ hanumanjayanti ಎಂದು ಆಚರಿಸಲಾಗುತ್ತೆ. ಇನ್ನು ಆಂಜನೇಯನ ಜನ್ಮೋತ್ಸವವು ರಾಮನವಮಿಯ ಕೆಲವು ದಿನಗಳ ಅಂತರದಲ್ಲಿ ಬರುವ ಹಬ್ಬವಾಗಿದೆ. ವಾಯುದೇವನ ಆಶೀರ್ವಾದದಿಂದ hanuman ಜನಿಸಿದನು ಮತ್ತು ಅದರಿಂದ ಅವನನ್ನ ಪವನಪುತ್ರ ಅಥವಾ ವಾಯುಪುತ್ರ ಎಂದು ಕರೆಯಲಾಗುತ್ತೆ. ಇಂತಹ bajrangbaliಯು ಪೂರ್ಣಿಮೆ ತಿಥಿಯಂದು ಜನಿಸಿದನು. ಅಂದ್ರೆ ಇದು hindu ಕ್ಯಾಲೆಂಡರ್ ಪ್ರಕಾರ ಚೈತ್ರ ಮಾಸದ ಹುಣ್ಣಿಮೆಯ ದಿನವಾಗಿದೆ. ಇನ್ನು hanumanjayantiಯನ್ನ ಭಾರತದ ಜೊತೆ ವಿದೇಶಗಳಲ್ಲಿಯೂ ಸಹ ಹನುಮಂತನನ್ನ ಮತ್ತು ಶ್ರೀರಾಮನನ್ನ ಪೂಜಿಸುವ ಭಕ್ತರು ಆಚರಿಸ್ತಾರೆ. ಈ ದಿನದಂದು ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಹನುಮಂತನಿಗೆ ಸಮರ್ಪಿತವಾದ ದೇವಾಲಯಗಳಿಗೆ ಭೇಟಿ ನೀಡ್ತಾರೆ. ಅಲ್ಲದೆ ಮುಂಜಾನೆ ಎದ್ದು ಆಂಜನೇಯನ ಪೂಜೆ ಮಾಡ್ತಾ ಹೂವು, ಹಣ್ಣು ಹಂಪಲುಗಳನ್ನ ಸಮರ್ಪಿಸುತ್ತಾ ಪ್ರಾರ್ಥನೆ ನೆರವೇರಿಸ್ತಾರೆ ಮತ್ತು ಅವನ ಶಕ್ತಿಯನ್ನ ತಮ್ಮ ಮನೆಗಳಿಗೆ ಆಹ್ವಾನಿಸಲು ಹೋಮ ಹವನಗಳನ್ನ ಮಾಡ್ತಾರೆ. ದೇವಾಲಯಗಳಲ್ಲಿ ಭಜನೆಗಳು, hanumanchalisa ಹಾಗೂ ಸುಂದರಕಾಂಡ ಪಠಣ ನಡೆಸ್ತಾರೆ. ಕೆಲವು ಭಕ್ತರು ಹನುಮಂತನಿಗೆ ಗೌರವದ ಸಂಕೇತವಾಗಿ ಪೂರ್ಣ ದಿನ ಉಪವಾಸವಿದ್ದು ದಿನವಿಡೀ ಕೇವಲ ಹಣ್ಣು, ನೀರು ಮತ್ತು ಹಾಲು ಕುಡಿಯುತ್ತಾರೆ ಹಾಗೂ hanumanjayantiಯ ಮರುದಿನ ಉಪವಾಸವನ್ನ ಮುರಿಯುತ್ತಾರೆ. hindu ಪುರಾಣಗಳ ಪ್ರಕಾರ ಶ್ರೀರಾಮನು ಭಕ್ತರ ಎಲ್ಲಾ ಆಸೆಗಳನ್ನ ಈಡೇರಿಸಬೇಕೆಂದು ಬಯಸಿದ್ರೆ ಅವರು ಹನುಮನ ಮೂಲಕ ಮಾತ್ರ ಆತನನ್ನ ತಲುಪಬಹುದು ಮತ್ತು hanumanjayanti ಇದಕ್ಕೆ ಅತ್ಯಂತ ಶುಭ ದಿನವಾಗಿದೆ ಎಂದು ಹೇಳಲಾಗುತ್ತೆ. ಇನ್ನು ಹನುಮಾನ್ ಚಾಲೀಸನ್ನ ನಿರಂತರವಾಗಿ ಪಠಿಸುವುದರಿಂದ ಎಲ್ಲಾ ದುಃಖಗಳು ಮತ್ತು ಕಷ್ಟಗಳು ನಿವಾರಣೆಯಾಗ್ತವೆ ಎಂದು ಭಕ್ತರು ಬಲವಾಗಿ ನಂಬ್ತಾರೆ. ರಾಮಭಂಟ ಹನುಮನನ್ನ ಭಕ್ತಿಯಿಂದ ಪ್ರಾರ್ಥಿಸ್ತಾ ಶ್ರೀರಾಮನ ಕೃಪೆಯನ್ನ ಭಕ್ತರು hanumanjayanti ಪಡೆಯುತ್ತಾರೆ. ಇನ್ನು ಅಮರತ್ವವನ್ನ ಪಡೆದುಕೊಂಡ ಆಂಜನೇಯನು ಎಂದಿಗೂ ಭೂಮಿಯ ಮೇಲಿದ್ದಾನೆ ಎಂದು ನಂಬಲಾಗಿದೆ. ಹೀಗಾಗಿ ಚಿರಂಜೀವಿಯಾದ ಆಂಜನೇಯನು ಧೈರ್ಯ, ಶಕ್ತಿ, ಸ್ಥೈರ್ಯ ಎಲ್ಲವನ್ನ ನೀಡಿ ಭಕ್ತರನ್ನ ಹರಸಲಿ ಎಂದು ಹೇಳ್ತಾ ಸರ್ವರಿಗೂ ಹನುಮ ಜಯಂತಿಯ ಶುಭಾಶಯಗಳು. ಇವಿಷ್ಟು ಮಾಹಿತಿಯೊಂದಿಗೆ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೇವೆ. ಹೆಚ್ಚಿನ ವರದಿಗಳೊಂದಿಗೆ ಮತ್ತೆ ಭೇಟಿಯಾಗ್ತೇವೆ. ಇದು One Point Tv.